ನಮಸ್ಕಾರ ಸ್ನೇಹಿತರೆ, ಇದೊಂದಿನ ಜಾಗ ಒಂದು ಎಕರೆ ನಾಲ್ಕು ಗುಂಟೆ. ನೋಡಿ ಸರ್, ಜಾಲರಿ ಮಿಸ್ ಆಗಿದೆ. ಒಂದು ಕಡೆ ಇನ್ನೊಂದು ಕಡೆ ಮಾಮೂಲಿ ತಂತಿ ಹಾಕಿ ಫೆನ್ಸಿಂಗ್ ಮಾಡವ್ರೆ. ಯಾವಾಗಲೂ ನೀರು ಹರಿತಾ ಇರುತ್ತೆ ಇಲ್ಲಿ ವರ್ಷದಲ್ಲಿ ಒಂದು ಆರು ತಿಂಗಳು. ಈ ಥರ ಈ ಥರ ತೆಂಗು ನಿಮಗೆ ನೋಡಿ, ಡಾಂಬರ್ ರೋಡ್ ಅಟ್ಯಾಚ್ ಇದು. ಡಾಂಬರ್ ರೋಡಿಂದ ಹತ್ತಡಿ ಅಷ್ಟೇ ಡಿಸ್ಟೆನ್ಸು. ಈ ಥರ ಒಳಗಡೆ ತೆಂಗು ಒಂದು ಒಂದು ಐವತ್ತು ತೆಂಗು ಬರುತ್ತೆ. ಇದು ನೋಡಿ ರಸ್ತೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಡಾಂಬರ್ ರೋಡು. ಪ್ರಾಪರ್ಟಿ ಬಂದು ನಿಮ್ಗೆ ಕೊನೆ ತೆಂಗಿದೆಯಲ್ಲ, ಆ ತೆಂಗುವರೆಗೂ ಬರುತ್ತೆ. ಡಾಂಬರ್ ರೋಡಿಗೆ ಅಟ್ಯಾಚ್ ಇದು. ನೋಡಿ, ಇದು ರಸ್ತೆ ಡಾಂಬರ್ ರಸ್ತೆ. ಈ ರಸ್ತೆಗೆ ಅಟ್ಯಾಚ್ ಆಗಿರುವಂಥದ್ದು ಜಮೀನು. ನೋಡಿ, ಒಂದು ಬೋರ್ ಇಲ್ಲದೆ ಮೂರು ಇಂಚ್ ನೀರಿದೆ. ತೆಂಗೆಲ್ಲ ಈ ಥರ ಇದೆ ನಿಮಗೆ. ನಲ್ವತ್ತರಿಂದ ಐವತ್ತು ಎಲ್ಲ ಮಳೆ ಹೋದು ಕಳೆ ಬೆಳ್ಕೊಂಡೈತೆ. ಇವರು ಕ್ಲೀನ್ ಮಾಡಿಲ್ಲ, ರೋಡ್ ಹೊಡಿಬೇಕು. ನೋಡಿ ಹಿಂಗೆ ಹೋಗುತ್ತೆ ಹಿಂಗೆ. ಅನ್ಯ ಸರ್ವೆ ಮರ ಇದೆಯಲ್ಲ, ಹಂಗೆ ಹೋಗಿ ಆ ಕಲ್ ಕಲ್ ಕಾಣಿಸ್ತಿದೆ ನೋಡಿ, ಹಂಗೆ ಬರುತ್ತೆ, ಹಂಗೆ ಬಂದು ಹಿಂಗೆ ಬರುತ್ತೆ. ಸೂಪರ್ ಇರೋಂಥ ಜಾಗ. ಮಳವಳ್ಳಿಯಿಂದ ನಿಮಗೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು. ಬೆಂಗಳೂರಿಂದ ನೂರಿಪ್ಪತ್ತು, ಮೈಸೂರು ಟು ಮಳವಳ್ಳಿ ಮಳವಳ್ಳಿ ಹೋಗೋಂಥ ರಸ್ತೆಯಿಂದ ಒಳಗಡೆ ನಾಲ್ಕು ಕಿಲೋಮೀಟ್ರು. ಡಾಂಬರ್ ರೋಡು, ಒಳ್ಳೆ ರೋಡು, ಫಸ್ಟ್ ಕ್ಲಾಸ್ ಆಗಿದೆ. ನೋಡಿ ಇದು ಹಿಂಗೆ ಬರುತ್ತೆ ಹಿಂಗೆ. ಸೂಪರ್ ಆಗಿಂತ ಜಮೀನು, ಒಂದು ಎಕರೆ ನಾಲ್ಕು ಗುಂಟೆ. ಸೂಪರ್ ಆಗಿದೆ ಜಾಗ ಮಾತ್ರ. ಇವತ್ತಿನ ರೇಟಲ್ಲಿ ಇದನ್ನು ಆರಾಮ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಹೆಚ್ಚಿನ ಬೋರ್ ಇದೆ. ಒಂದು ಈ ಥರ ಒಂದು ಮೂವತ್ತು ನಲ್ವತ್ತು ತೆಂಗಿದೆ. ಆ ಥರದ ಒಂದು ಗಿಡಗಳಿವೆ. ಡೆವಲಪ್ಮೆಂಟ್ ಮಾಡ್ಕೋಬೇಕು.